ಬಿಗ್ ಫೈಟ್ ಯಾರ ಮೇಲೆ? ಯಾರ ಮೇಲೆ ಬಿಗ್ ಫೈಟ್? ಈ ಥರ ನರಮೇಧ ಮಾಡ್ತಾರಲ್ಲ, ನರಮೇಧ ಮಾಡ್ತಾ ಇದ್ದಾರಲ್ಲ ಉಗ್ರರು, ಇಂಥವರ ವಿರುದ್ಧ ನಾವೆಲ್ಲ ಇವತ್ತಿನ ಅಖಾಡದಲ್ಲಿ ಬಿಗ್ ಫೈಟ್ ಮಾಡದೆ ಬೇರೆ ದಾರಿನೇ ಇಲ್ವೇನೋ ಅಂತ ಅನ್ಸುತ್ತೆ. ನಿಮ್ಮ ಟಾರ್ಗೆಟ್ ಯಾರು? ಯಾರನ್ನು ಕೊಲ್ತಾ ಇದ್ದೀರಿ? ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋದಂಥ ಪ್ರವಾಸಿಗರ ಮೇಲೆ ಪಹಲ್ಗಾಮಲ್ಲಿ ಮಾಡಿರ್ತಕ್ಕಂಥ ರಣಭೀಕರ ರೌರವ ಕ್ರೌರ್ಯ ರೀ ಇದು, ರೌರವ ಕ್ರೌರ್ಯ. ಬೇಸಿಗೆ ರಜೆಗೆ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಅಂತ ಹೋದಂತಹ ಜನಗಳನ್ನು ನೀನು ಹಿಂದೂನಾ ನೀನು ಹಿಂದೂನಾ ಅಂತ ಕೇಳಿ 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 ಕೊಲ್ಲೋದಿದೆಯಲ್ಲ, ಧರ್ಮ ಹೇಳಿದ್ದೇನ್ರಿ ಇದನ್ನು? ನಿಮ್ಮ ಅಜೆಂಡಾಗಳೇನು? ಅವರೇನು ಆಯುಧರಾಗಿ ಬಂದಿದ್ರಾ? ನಿರಾಯುಧರು. ಒಂದು ಫ್ಯಾಮಿಲಿ ಕೂತಿದ್ದಾರೆ. ನಮ್ಮ ಶಿವಮೊಗ್ಗದ ಮಂಜುನಾಥ್ ತೀರ್ಕೊಂಬಿಟ್ರಲ್ರಿ, ರಿಯಲ್ ಎಸ್ಟೇಟ್ ಉದ್ಯಮಿ ಅಂತ ಅವರು. ಮಗನ ಕರ್ಕೊಂಡು ಹೆಂಡ್ತಿನ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಗೆ, ಪ್ರವಾಸಕ್ಕೆ ಹೋಗಿದ್ದಾರೆ. ಇವತ್ತು ಐದು ಜನ ಸಾಯಿಸಿರೋ ಟೋಟಲ್ ಆಗಿ ಹನ್ನೆರಡು ಜನ ಗಾಯ ಆಗಿದೆ. ಆ ಐವರಲ್ಲಿ ಕರ್ನಾಟಕದ ಶಿವಮೊಗ್ಗದ ಮಂಜುನಾಥ್ ಅವರು ಕೂಡ ಒಬ್ಬರು. ಹಿಂದೂ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿಕೊಂಡು ಕೊಂದಿರೋದು ಪಹಲ್ಗಾಮಲ್ಲಿ. Abrogation of article three seventy, article ಮುನ್ನೂರ ಎಪ್ಪತ್ತರ ರದ್ದತಿಯ ನಂತರದಲ್ಲಿ ಕಾಶ್ಮೀರದ ಚಿತ್ರಣವೇ ಬದಲಾಗುತ್ತೆ. ಕಾಶ್ಮೀರದಲ್ಲಿ ಪ್ರವಾಸೋದ್ಯಮ ಜಾಸ್ತಿ ಆಗುತ್ತೆ. ಕಾಶ್ಮೀರದಲ್ಲಿ ಯಾರು ಬೇಕಾದರೂ ಬಂದು ಜಮೀನು ತಗೋಬಹುದು. ಕಾಶ್ಮೀರದಲ್ಲಿ ತುಂಬ ಫ್ಯಾಕ್ಟ್ರಿಗಳನ್ನು ಮಾಡಬಹುದು. ಉತ್ತೇಜನ ಇದೆ, ಅಲ್ಲಿ ಉದ್ಯೋಗ ಬೆಳೆಯುತ್ತೆ, ಪ್ರವಾಸೋದ್ಯಮ ಬೆಳೆಯುತ್ತೆ, ಆಸೆ ಕನಸು. ಈ ಥರ ಘಟನೆಗಳಿದೆಯಲ್ಲ, ಈ ಥರ ಘಟನೆಗಳಾದ ಮೇಲೆ ಹೇಗೆ ಮನಸ್ಸು ಬರುತ್ತೆ ಹೇಳಿ? ನೀವು ನಂಬಲಿಕ್ಕಿಲ್ಲ. ಈ ಬೇಸಿಗೆ ಮೊದಲೆಲ್ಲ ಪ್ರವಾಸಗಳು ಅಂದರೆ ತೀರಾ ತೀರಾ ಹತ್ತತ್ರ ಪ್ರ ಸ್ಥಳಗಳು ಪ್ರವಾಸ ಹೋಗ್ತಾಯಿದ್ರು. ಇವತ್ತಿಗೆ ಜಮ್ಮು ಕಾಶ್ಮೀರ, ಈ ಹಿಮಾಚಲ ಪ್ರದೇಶ ಇವೆಲ್ಲ ಏನೂ ಅಲ್ಲ. ಹೋದ್ರೆ ಅಲ್ಲಿಗೆ ಪ್ರವಾಸಕ್ಕೆ ಹೋಗ್ಬೇಕಪ್ಪ ಅಂತಾರೆ ಜನ. ಪ್ಯಾಕೇಜ್ ಟೂರು ಟ್ರಿಪ್ಗಳೆಲ್ಲ ಬಂದಿರ್ತವೆ. ಸೊ ಅಂಥದ್ರಲ್ಲಿ ಜನ ಅಲ್ಲಿಗೆ ಹೋದಂಥವ್ರನ್ನ ಅವರ ಧರ್ಮ ಕೇಳಿ ಕೇಳಿ ಟಾರ್ಗೆಟ್ ಮಾಡಿ ಸಾಯಿಸೋದಿದೆಯಲ್ಲ. ಹೇಳಿ, ಕಾಶ್ಮೀರದಲ್ಲಿ ಜನಸಾಮಾನ್ಯರ ಬದುಕು ಪ್ರವಾಸೋದ್ಯಮದ ಕಾರಣದಿಂದಾಗಿಯೇ ಚೆನ್ನಾಗಾಗಿರ್ಲಿಲ್ವಾ? ಅಲ್ಲಿನ ಕ್ಯಾಬ್ ಓಡಿಸೋರಿಗೆ ಜೀವನ ಆಗಿರಲಿಲ್ವಾ? ಅಲ್ಲಿನ ಹೋಟೆಲಲ್ಲಿ ಕೆಲಸ ಮಾಡ್ತವ್ರಿಗೆ ಮಾಡೋರಿಗೆ ಜೀವನ ಆಗಿರಲಿಲ್ವಾ? ಅಲ್ಲಿ ಯಾರೋ ಆಹಾರ ಮಾಡೋರಿಗೆ ಜೀವನ ಆಗಿರಲಿಲ್ವಾ? ಯಾರೋ ಡೋಲಿ ಹೊತ್ಕೊಂಡು ಹೋಗ್ತಾನೆ. ಪಹಲ್ಗಾಮ್ ಅದೇ ಥರದ ಪ್ಲೇಸ್ ರೀ ಅದು. ಅಲ್ಲಿ ಕುದುರೆ ಮೇಲೆ ಹೋಗಬೇಕು, ಇಲ್ಲ ಡೋಲಿಲಿ ಹೋಗ್ಬೇಕಲ್ಲಿ. ಅಂಥ ಸ್ಥಳದಲ್ಲಿ ಬಂದು ಎಲ್ಲ ಮಾರು ವೇಷದಲ್ಲಿದ್ರಂತೆ. ಉಗ್ರಗಾಮಿಗಳ ವೇಷವೂ ಅಲ್ಲ, ಸುಡುಗಾಡು. ಏನು ವೇಷ ಆದರೂ ಬಂದ್ಕೊಂಡು ಸಾಯ್ಲಿ. ಇವ್ರೇನ್ರಿ ಮಾಡಿರ್ತಾರೆ ಪ್ರವಾಸೋದ್ಯಮಕ್ಕೆ? ಪ್ರವಾಸಿಗರು ಬಂದಿರ್ತಾರಲ್ಲ, ಇವ್ರೇನು ಮಾಡ್ತಾರೆ? ಟೋಟಲ್ ನೋಡಿ, ಟೋಟಲ್ ನಂಬರ್ ಹೇಳ್ತಾ ಇದ್ದೀನಿ, ಇಪ್ಪತ್ತೇಳು ಪ್ರವಾಸಿಗರು ಬಲಿಯಾಗಿರುವ ಶಂಕೆ ಇದೆ. ಇಪ್ಪತ್ತೇಳು ಪ್ರವಾಸಿಗರು. ಎಂಥ ನರಮೇಧಾರಿ ಇದು, ಎಂಥ ನರಮೇಧ ಇದು. ಇಪ್ಪತ್ತೇಳು ಜನರ ರಕ್ತ ದೋಕುಳಿ ಆಡ್ಬಿಟ್ರಲ್ರಿ ಇವತ್ತು. ಇಪ್ಪತ್ತೇಳು ಪ್ರವಾಸಿಗರು ಬಲಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ನಂಬರ್ ಹನ್ನೆರಡು ಅಂತ ಹೇಳ್ತಾ ಇವೆ, ಕೆಲವು ಐದು ಅಂತ ಹೇಳ್ತಾ ಇವೆ. ವೆಯ್ಟ್ ಮಾಡೋಣ. ಸಂಖ್ಯೆಗಳು ಜಾಸ್ತಿ ಆಗದೇ ಇದ್ದರೆ ನನ್ನಷ್ಟು ಖುಷಿ ಪಡ್ತಕ್ಕಂಥ ಮನುಷ್ಯ ಇನ್ನೊಬ್ಬ ಇಲ್ಲ. ಸಾವಿನ ಸಂಖ್ಯೆ ಆದಷ್ಟು ಕಡಿಮೆ ಆಗಲಿ. ಬೇಕಾದ್ರೆ ಗಾಯಗಳಾಗಿದ್ದರೆ ಓಕೆ, ಟ್ರೀಟ್ಮೆಂಟ್ ತೊಗೊಳ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಸುಧಾರಿಸ್ಕೊಳ್ಳಿ ಅವರು. ಏನ್ರಿ ಇದು ಈ ಬೇಸಿಗೆ? ನೀವೆಲ್ಲಾದರೂ ಕೇಳಿ, ಪ್ಯಾಕೇಜ್ಗಳಿದೆ, ಕುಂಭಮೇಳಕ್ಕಿಂತ ಮುಂಚೆ ಫ್ಲೈಟ್ಗಳ ದರ ಬಹಳ ಕಡಿಮೆ ಇತ್ತು. ಅವತ್ತಿಗೆ ನಲವತ್ತಾರು ಸಾವಿರ, ನಲವತ್ತ ಏಳು ಸಾವಿರ ಕೊಟ್ಟರೆ ಒಂದು ಏಳು ದಿನಗಳ ಕಾಲ ಜಮ್ಮು ಕಾಶ್ಮೀರದ ವಿವಿಧ ಭಾಗಗಳಿಗೆ ಪ್ರವಾಸ ಕರ್ಕೊಂಡು ಹೋಗಿ ಬರ್ತೀವಿ ಅಂತ ಪ್ಯಾಕೇಜ್ ಇತ್ತು. ನಲವತ್ತಾರು ನಲವತ್ತೇಳು ಸಾವಿರಗಳಿಗೆ ಒಬ್ಬ ಮನುಷ್ಯನಿಗೆ. ಫ್ಯಾಮಿಲಿ ಇದ್ದರೆ ಒಂದು ಒಂದು ಕಾಲು ಲಕ್ಷ, ಒಂದು ಕಾಲು ಲಕ್ಷ, ಒಂದು ಲಕ್ಷದ ಮೂವತ್ತೈದು ಸಾವಿರ ಇಷ್ಟೊಳಗಡೆ ಜಮ್ಮು ಕಾಶ್ಮೀರ ಎಲ್ಲ ಸುತ್ತಕೊಂಡು ಅಲ್ಲೇನೋ ಬ್ಯಾಟ್ ಫ್ಯಾಕ್ಟ್ರಿ ಮಾಡ್ತಾರೆ ಮಾಡ್ತಾರಲ್ಲಿ ಬ್ಯಾಟ್ಗಳು ಮಾಡ್ತಕ್ಕಂಥ ಫ್ಯಾಕ್ಟ್ರಿ ಇದೆ ಅಲ್ಲಿ, ಒಳ್ಳೆ ಹೋಟೆಲ್ ಇದೆ, ರಮಣೀಯ ತಾಣ ಇದೆ, ಆ ದಾಲ್ ಸರೋವರ ಇದೆ, ಸೋನ್ಮಾರ್ಗ್ ಇದೆ, ಗುಲ್ಮಾರ್ಗ್ ಇದೆ, ಪಹಲ್ಗಾಮ್ ಇದೆ. ನೋಡ್ತೀವಿ, ಹಿಮದಲ್ಲಿ ಆಟ ಆಡ್ತೀವಿ. ಮಕ್ಕಳಿಗೆ ಅದೇ ಆಸೆ ಅಲ್ವಾ? ಯಾರು ನೋಡಿ ಮನೆಯಲ್ಲಿ ಈಗ ಈ ಶ ಮಂಜುನಾಥ್ ಅವ್ರ ಫ್ಯಾಮಿಲಿ ಕೂಡ ಅಷ್ಟೇ. ಏನು ಆ ಹುಡುಗನಿಗೆ ಒಂದು ಹತ್ತು ಹತ್ತು ಹನ್ನೆರಡು ವರ್ಷ ಹದಿಮೂರು ವರ್ಷ ಇರ್ಬೋದು ಆ ಹುಡುಗನಿಗೆ. ಮದುವೆ ಆಗಿ ಒಂದು ಹತ್ತು ಹದಿನೈದು ಹದಿನೈದು ವರ್ಷ ಆಗಿರುತ್ತೆ ಅವರಿಗೆ, ಹದಿನೈದು ವರ್ಷ ಆಗಿರುತ್ತೆ. ಆ ಹುಡುಗನು ಕೂಡ ಎಲ್ಲ ನೋಡಬೇಕು ಅಂತ ಕನಸು ಕಾಣ್ತಕ್ಕಂಥ ಏಜು, ಚಿಕ್ಕ ಹುಡುಗ. ಅವನು ಕರ್ಕೊಂಡು ಹೋಗಿದ್ದಾರೆ. ಅವನ ಎದುರುಗಡೆನೆ ಏನೋ ತಿಂತಾ ಇದ್ರಂತೆ ಇವರು ಪಹಲ್ಗಾಮಲ್ಲಿ. ಏನೋ ಬೇಲ್ಪುರಿ ಬೇಕಪ್ಪ ಅಂತ ಕೇಳಿದಾಗ ಬೇಲ್ಪುರಿ ಆರ್ಡರ್ ಮಾಡೋಕ್ಕೆ ಹೋಗಿದ್ದಾರೆ ಕೌಂಟ್ರ್ ಬಳಿಯಲ್ಲಿ. ಆ ಕೌಂಟ್ರ್ ಹತ್ರ ಇದ್ದಂಥ ಈ ನರಕಿರಾತಕರು, ನರಹಂತಕರು ಅಲ್ಲಿ ನೀನು ಹಿಂದೂನಾ ಹಿಂದೂನಾ ಅಂತ ಕೇಳಿ ಕೇಳಿ ಸಾಯಿಸಿರೋದಿದೆಯಲ್ಲ, ಇದೇನ್ರಿ ಇದು? ಧರ್ಮನ? ಇದೊಂದು ರಾಜಕೀಯವ? ಇದೊಂದು ಅಜೆಂಡಾನ? ಹೇಳ್ರಿ ಯಾರಾದರೂ. ಇನ್ನೊಬ್ಬ ಪ್ರಾಣಿಯನ್ನು ಕೊಂದು ಉಳಿಸಿಕೊಳ್ಳಬೇಕಾದಂಥ ಧರ್ಮ ನಿಜವಾಗ್ಲೂ ಇದೆಯೇನ್ರಿ? ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯೇ ಧರ್ಮದ ಮೂಲವಯ್ಯ. ಎಷ್ಟು ಸಿಂಪಲಾಗಿ, ಎಷ್ಟು ಸರಳವಾಗಿ ಎಂತೆಂಥ ಸಂತರು, ಎಂತೆಂಥ ವಚನಕಾರರು ಎಲ್ಲ ಹೇಳಿ ಹೋದರೂ ಕೂಡ ನಾವು ಯಾಕೆ ಹೀಗೆ? We don't know, we don't know. ಬೇಸಿಗೆ ರಜೆ ಕಳೆಯಕ್ಕೆ ಹೋದಂತಹ ಕನ್ನಡಿಗ ಬಲಿಯಾಗಿರೋದಲ್ಲಿ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡ್ಕೊಂಡು ಮಾಡಿಕೊಂಡು ಉಗ್ರ ದಾಳಿ ಮಾಡ್ತಾ ಇರೋದು. ಹಿಂದೂ ಎನ್ನುವುದನ್ನು ಕನ್ಫರ್ಮ್ ಮಾಡಿಕೊಂಡೇ ದಾಳಿ ಮಾಡಿದ್ದಾರಲ್ಲ, ನ್ಯಾಯನ ಇದು? ಅಲ್ಲಿ ಹೆಂಡತಿ ಹೇಳ್ತಾ ಇದ್ರಂತೆ, ಅವರು ಅಂಜಿಲ್ಲ ಅಳುಕಿಲ್ಲ ಅಲ್ಲಿ ಹೆಂಡತಿ. ನೋ, ಮಂಜುನಾಥ್ ಅವರ ಪತ್ನಿ ಮತ್ತು ಮಗ ಅಂಜಲಿಲ್ಲ ಇದಕ್ಕೆ. ಅವರನ್ನು ಮಾತ್ರ ಸಾಯಿಸ್ಬಿಟ್ಟು ಹೋಗ್ಬಿಡ್ಬೇಡಿ, ನಮ್ಮನ್ನು ಕೊಂದುಬಿಡಿ ಎಂದಿದ್ದಾರೆ ಅವರು. ಅವರನ್ನು ಮಾತ್ರ ಸಾಯಿಸ್ಬಿಟ್ಟು ಹೋಗ್ಬೇಡಿ, ನಮ್ಮನ್ನು ಕೊಂದುಬಿಡಿ, ಇನ್ನು ಅವ್ರಿಲ್ ಮೇಲೆ ನಾವಿದ್ದಿಲ್ಲ, ಏನು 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 ಮಾಡೋಣ ಅಂತ ಹೇಳಿ. ಫ್ಯಾಮಿಲಿ ಬಾಂಡಿಂಗ್ ಅಲ್ವೇನ್ರಿ? ಕೆಲವೇ ಹತ್ತೊಂಬತ್ತು ತಾರೀಕು ಹೋಗಿದ್ರಂತೆ ರೀ. ಏಪ್ರಿಲ್ ಹತ್ತೊಂಬತ್ತಕ್ಕೆ ಈ ಫ್ಯಾಮಿಲಿ ಜಮ್ಮು ಕಾಶ್ಮೀರದಲ್ಲಿ ಲ್ಯಾಂಡ್ ಆಗಿದ್ದಾರೆ. ರಜೆ ಕಳ್ಕೊಂಡು ಬರೋಣ ಒಂದು ಐದಾರು ದಿನ ಅಂತ ಅಷ್ಟೇ ವಿಷಯ. ಎಷ್ಟು ಬೇಗ ಇವ್ರಿಗೆ ಒಂದು ಸೆಕೆಂಡಲ್ಲ ಟ್ರಿಗರ್ ಎಳೆದು ಬಿಡ್ತಾರೆ ರೀ. ಒಂದೇ ಒಂದು ಸೆಕೆಂಡು ಹಿಂಗೆ ಟ್ರಿಗರ್ ಎಳೆದ್ರೆ ಒಂದು ಗುಂಡು ಹೋಗುತ್ತೆ, ಸಾಯಿಸ್ಬಿಡುತ್ತೆ ಮನುಷ್ಯನ. ಜೀವನ ಪರ್ಯಂತ ಆ ಮಗುವಿಗೆ ಅಪ್ಪ ತಂದು ಕೊಡೋಕ್ಕಾಗತ್ತಾ ಇವರು? ಆ ಆ ವೈ ಆ ಪತ್ನಿಗೆ ಒಂದು ಆಘಾತ ಆಗಿದೆಯಲ್ಲ ಇವತ್ತು, ಆ ಆಘಾತದಿಂದ ಜೀವನ ಪರ್ಯಂತ ಆಚೆ ಬರೋಕ್ಕಾಗತ್ತೇನ್ರಿ? ಜೀವನ ನಡೆಯುತ್ತೆ, ಅದು ಬೇರೆ. ಮನಸ್ಸಿನ ಆಘಾತಗಳು. ಹನ್ನೆರಡಕ್ಕಿಂತ ಹೆಚ್ಚು ಜನರಿಗೆ ಗಾಯ ಆಗಿದೆ ಅಂತ ಮೊದಲು ಮಾಹಿತಿ ಇತ್ತು. ಈಗ ನಾವು ಲೆಕ್ಕ ಹಾಕೊಂಡ್ರೆ ಸುಮಾರು ಇಪ್ಪತ್ತು ಜನರವರೆಗೂ ಕೂಡ ಇಲ್ಲಿ ಸತ್ತೋಗಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಆ ಸಂಖ್ಯೆಗಳು ಕಡಿಮೆ ಆಗಲಿ.
ಆ ಸಂಖ್ಯೆ ಕಡಿಮೆ ಆಗಲಿ. ಇದಕ್ಕಿಂತ ಒಂದು ದೊಡ್ಡ ನರಮೇಧ ಇತ್ತೀಚಿನ ದಿನಗಳಲ್ಲೇ ನಾವು ಕೇಳಿರಲಿಲ್ಲ. ಶಿವಮೊಗ್ಗದ ಉದ್ಯಮಿ, ರಿಯಲ್ ಎಸ್ಟೇಟ್ ಉದ್ಯಮಿ ಅಂತೆ ಅವರು, ಮಂಜುನಾಥ್ ರಾವ್ ಅಂತ ಹೇಳಿ, ಅವರು ಸಾವಾಗಿರೋದು ಇವತ್ತು. ಪಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ಘಟನೆ ನಡೆದಿರೋದು. ಘಟನೆ ಹೊಣೆ ಹೊತ್ಕೊಂಡಿರೋದು ಯಾರು ಅಂದರೆ ಲಷ್ಕರ್ ಎ ತೊಯ್ಬಾ. ಲಷ್ಕರ್ ಎ ತೊಯ್ಬಾ, ಎಸ್ ನಾನೇ ಮಾಡಿದೆ. ಏನು ದೊಡ್ಡ ಹೆಮ್ಮೆ ಸಂಗತಿ ಅಲ್ವಾ ಇದು, ಹುಡುಗಾಟವಾ? ಎಂಥ ಸಾಧನೆ, ಏನು ಅಪರೂಪದ ಸಾಧನೆ. ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಾರ್ದ ಈ ಸಾಧನೆಯನ್ನು? ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಲ್ವೇನ್ರಿ? ನಿರಾಯುಧರಾಗಿರ್ತಕ್ಕಂಥ ಬಡಪಾಯಿ ಪ್ರವಾಸಿಗರನ್ನು ಅವನ ಧರ್ಮ ಕೇಳಿ ಕೊಂದಿದಾರಲ್ಲ, ಹೊಣೆ ಹೊತ್ಕೊಂಡಿರೋದು ಲಷ್ಕರ್ ಎ ತೊಯ್ಬಾ ಅಂತ, L E T, Lashkar e Taiba. ನ್ಯಾಯ ಏನ್ರಿ ಎಲ್ ಇ ಟಿ ಅವರೇ, ಇದು ನ್ಯಾಯನ? ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಒಬ್ಬ ಸಲ್ಮಾನು, ಒಬ್ಬ ಆಸಿಫಾ, ಇನ್ಯಾರೋ ರಶೀದು ಮಗ, ಸಲ್ಮಾನ್ನ ಇನ್ನೊಬ್ರು ಯಾರೋ ಬಂದು ಧರ್ಮ, ನಿನ್ನ ಧರ್ಮ ಯಾವುದು, ಧರ್ಮ ಮುಸ್ಲಿಮ ನೀನು, ಒಬ್ಬರು ಸಾಯಿಸ್ಬಿಟ್ರೆ ಅದೇ ಆಸಿಫನಿಗೆ, ಅದೇ ರಶೀದ್ಗೆ ನ್ಯಾಯ ಕೊಡ್ಬೋದೇನ್ರಿ ನಾವು? Is is fair? ನಿಮ್ದೇನೇ ಅಜೆಂಡಾಗಳಿದ್ರು ಬಗೆಹರಿಸ್ಕೊಳ್ರಿ, ಮಾತುಕತೆ ಆಡಿ. ಸೈನ್ಯದ ಮೇಲೆ ಯುದ್ಧ ಮಾಡ್ತೀರಾ ಮಾಡಿ, ಅವ್ರ ಹತ್ರನೂ ಗನ್ನಿರುತ್ತೆ, ನಿಮ್ಮ ಹತ್ರನೂ ಗನ್ನಿರುತ್ತೆ. ಇದಲ್ಲ ಉಗ್ರರ ಕ್ರೌರ್ಯ ಜಮ್ಮು ಕಾಶ್ಮೀರದಲ್ಲಿ ಹೀಗಾಗುತ್ತೆ ಅಂತ ಯಾರ್ಯಾರು ಅಂದ್ಕೊಂಡಿರಲಿಲ್ಲ ರೀ. ಎಲ್ಲ ಚೆನ್ನಾಗಿ ಆಗ್ಬಿಟ್ಟಿದೆ ಈಗ. ಪ್ರವಾಸಿಗರನ್ನ ಹಾಗೆಲ್ಲ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಅವರು ಊರುಗಳಿಗೆ, ಅವ್ರ ಜಿಲ್ಲೆಗೆ, ಅವ್ರ ರಾಜ್ಯಗಳಿಗೇ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಅವರಾಗ ಅವ್ರು ಯಾಕೆ ಅವ್ರ ಆದಾಯ ಕಳ್ಕೊಳ್ತಾರೆ, ಅನ್ನದ ಬಾಯಿಗೆ ಮಣ್ಣು ಯಾಕೆ ಹಾಕೊಳ್ತಾರೆ ಅವರು ಅಂತ ಒಂದು ಕ್ಯಾಲ್ಕುಲೇಷನ್ಸ್ ಇತ್ತು. ಸುಳ್ಳು ಮಾಡಿಬಿಟ್ರಾ? ಕೇಳಿ ಇವಾಗ ಯಾರಾದರೂ ಹೋಗ್ತೀರೇನಪ್ಪ ಟೂರು, ಜಮ್ಮು ಕಾಶ್ಮೀರ ಟ್ರಿಪ್ ಹೋಗ್ತೀರೇನಪ್ಪ ಅದು ಕೇಳಿ ನೋಡಿ ನೀವು. ಗೊತ್ತಿಲ್ಲ ಎಷ್ಟು ಜನ ಪ್ಯಾನಿಕ್ ಆಗಿ ಈಗ ಆಲ್ರೆಡಿ ವಾಪಸ್ಸು ಟಿಕೆಟನ್ನು ಬುಕ್ ಮಾಡ್ತಿರ್ತಾರೆ, ನಮಗೆ ಗೊತ್ತಿಲ್ಲ. ಶಿವಮೊಗ್ಗದ ಮಂಜುನಾಥರಾವ್ ಅವರ ಸಾವಾಗಿದೆ. ಘೋರಾತಿ ಘೋರವಾಗಿ ಅವ್ರನ್ನ ಕೊಂದು ಹಾಕಿದ್ದಾರೆ. ಜಮ್ಮು ಕಾಶ್ಮೀರದ ಪಹಲ್ಗಾಮಲ್ಲಿ ಆಗಿರತಕ್ಕಂಥ ಘಟನೆ ಇದು. ನೀನು ಯಾರು, ಯಾವ ಧರ್ಮಕ್ಕೆ ಸೇರಿದವನು, ಹಿಂದೂನಾ, ನೀನು ಯಾವ ಧರ್ಮದವನು ಅಂತ ಕೇಳಿ ಕೇಳಿ ಗುಂಡಿಕ್ಕಿದ್ದಾರೆ ಉಗ್ರರು. ಸ್ಥಳದಲ್ಲೇ ಮಂಜುನಾಥರಾವ್ ಮೃತಪಟ್ಟಿರೋದು. ದಾಳಿ ಬಗ್ಗೆ ಮಂಜುನಾಥರಾವ್ ಅವರ ಪತ್ನಿ ಪಲ್ಲವಿ ವಿವರಿಸಿರೋದಿಲ್ಲಿ. ಉಗ್ರರ ದಾಳಿಯಲ್ಲಿ ಅನೇಕರು ಇನ್ನೂ ಕೂಡ ತೀರ್ಕೊಂಡಿದ್ದಾರೆ, ಅನೇಕರಿಗೆ ಗಾಯ ಕೂಡ ಆಗಿದೆ.